ದೊಡ್ಡಬಳ್ಳಾಪುರ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಮಾರಾಮಾರಿಯಾಗಿದೆ. ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ವ್ಯಕ್ತಿಗಳು ಹೊಡೆದಾಡಿಕೊಂಡಿದ್ದಾರೆ. ರಿಜಿಸ್ಟರ್ ಮಾಡಿಕೊಡುವ ವಿಚಾರಕ್ಕೆ ಗಲಾಟೆ ನಡೆದಿದೆ ಎನ್ನಲಾಗಿದೆ. ಗಲಾಟೆಯಲ್ಲಿ ಸಬ್ ರಿಜಿಸ್ಟರ್ ಕಚೇರಿಯ ಗಾಜು ಪುಡಿ ಪುಡಿಯಾಗಿದೆ. ದೊಡ್ಡಬಳ್ಳಾಪುರದ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನಡೆದಿರುವಂತಹ ಘಟನೆ. ಐವತ್ನಾಲ್ಕು ವರ್ಷದ ಜಯಣ್ಣ ಹಲ್ಲೆಗೆ ಒಳಗಾದ ವ್ಯಕ್ತಿಯಾಗಿದ್ದಾರೆ. ಶ್ರೀಕಾಂತ್ ಹಲ್ಲೆ ಮಾಡಿರುವ ವ್ಯಕ್ತಿಯಾಗಿದ್ದಾರೆ. ಇನ್ನು ನಮ್ಮ ಫೈಲ್ ಮೊದಲು ಮಾಡಿ ಅಂತ ಜಗಳ ಪ್ರಾರಂಭವಾಗಿದೆ. ಮಾತಿಗೆ ಮಾತು ಬೆಳೆದು ಹಲ್ಲೆ ಶುರುವಾಗಿದೆ. ತಲೆಯ ಭಾಗಕ್ಕೆ ಗಾಯ. ದೊಡ್ಡಬಳ್ಳಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆಯನ್ನು ನೀಡಲಾಗಿದೆ. ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ಸಂಭವಿಸಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದಲ್ಲಿ ನಡೆದಿರುವಂತಹ ಘಟನೆ ಇದು.
ಅರವತ್ತೈದು ಗ್ರಾಮ್ ಚೈನ್ ಇತ್ತು, ಕಿತ್ಕೊಂಡಿದ್ದಾರೆ. ಮೊಬೈಲ್ ಕಿತ್ಕೊಂಡಿದ್ರು. ನಮ್ಮ ಅಧ್ಯಕ್ಷರು ಬಂದು ಮೊಬೈಲ್ ಕೊಡ್ಸಿದ್ರು. ಎಲ್ಲೆಲ್ಲಿ ಸಿಗ್ತೈತೆ ಅಲ್ಲಲ್ಲಿ ಗುದ್ದಿದ್ದಾರೆ ಅವ್ರು ರಿಂಗುಗಳು ಹಾಕ್ಕೊಂಡು. ಕೈ ನಿಲ್ಲಿಸ್ತಾವ್ರಿ ಕೈನ. ಇಲ್ಲೇ ಇರೋದು ಸರ್ ಅವರು, ನಮ್ಮ ಸಣ್ಣಕ್ಕೆರ್ ಗೊತ್ತು. ಶ್ರೀಕಾಂತ್ ಸರ್. ಸರ್ ನಮಸ್ಕಾರ.
ಗಲಾಟೆ ಆಗಿದ್ದು?
ಅದು ನಂದು ಪತ್ರ ಇತ್ತು, ಮೂರು ಎರಡು ನಲ್ವ ನಲ್ವತ್ತಕ್ಕೆ ನಂದಿತ್ತು. ನಾನು ತಗೊಂಡೋಗ್ಬಿಟ್ಟು ಪತ್ರನ ಸಬ್ಮಿಟ್ ಮಾಡಿದ್ದೆ. ಐದು ನಿಮಿಷ ಆಯಿತು ನಂದು ತಿರ್ಗಿ ಹನುಮಂತ ಇರೋದು. ಅವಾದಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಇವನು ಶ್ರೀಕಾಂತು ಅವ್ರ ಹುಡುಗ ಅಂತೆ, ನನಗೆ ಗೊತ್ತಿಲ್ಲ, ತಡೆಯಪ್ಪ ನಂದು ಐತೆ, ನಂದು ಆದ್ಮೇಲೆ ಮಾಡ್ತು ಅಂದೆ. ಅಂದರೆ ನೀನು ಅವನ ಕೇಳೋದಕ್ಕೆ ಅಂತ ಹೇಳ್ಬಿಟ್ಟು ಏಕ್ದಮ್ ಬಂದ. ಏಯ್ ಯಾರು ನೀನು, ಬಾರೋ ಐತಿ ಅಂತ ಅಂತ ಹೇಳಿದೆ, ಒಳಗಡೆ ಹಾಕಿದೀಯ ಅಂತ. ಅವ್ನು ನಟರಾಜ ಅನ್ನೋನು ಒಳಗಡೆ ಎಲ್ಲನೂ ಈ ಕಾಸು ಯಾರು ಕೊಡ್ತಾರೋ ಅವ್ರನ್ನೆಲ್ಲ ಜೊತೆಗೆ ಸೇರ್ಕೊಂಡ್ರೆ ಒಳಗಡೆ ಅವ್ರು ಬೇಕು ಬೇಕಾಗಿರೋನ್ನ.
ಹ್ಮ್
ನಾವು ಪತ್ರ ಬರೆಯೋರು ಡಿ ಡೇಟ್ಗಳಿಗೆ ಒಂದಿಷ್ಟು ವ್ಯಾಲ್ಯೂ ಇಲ್ಲ ಅಲ್ಲಿ ಒಳಗಡೆ ಅವನ ಹತ್ರ.
ಹ್ಮ್
ಅವನು ಪತ್ರ ಬರೆಯೋನಲ್ಲ, ಈ ಡಿ ಡೇಟ್ ಅಲ್ಲ ಏನೂ ಅಲ್ಲ ಶ್ರೀಕಾಂತ್ ಅನ್ನೋನು. ಏಕಾಏಕಿ ಒಳಗಡೆಯಿಂದ ನಟರಾಜ ತವಿಂದಾನೆ ಬಂದು ಗ್ಲಾಸ್ನಾಗೆ ಏಕ ಒಂದೇ ಸಮ ಹೊಡೆದ.
ಹ್ಮ್
ಗ್ಲಾಸ್ ಎಲ್ಲ ಚಿನ್ ಚಿನ್ನಿ ಆಗೋಯ್ತು. ಏ ಯಾಕೆ ಯಾಕೆ ಅಂತಿದ್ರೆ ಅವನ ಜೊತೆಗೆ ಐದು ಜನ ರಿಂಗುಗಳು ತಗೊಂಬಂದು ನೀರು ಬಿಡ್ತಾರಲ್ಲ ವಾಟರ್ದು, ಆ ತಿರುಗುಸೋದು ರಿಂಗ್ ತಗೊಂಬಂದು ಐದು ಜನ ಹಿಡ್ಕೊಂಡು ಹೊಡೆದು ಚೈನ್ ಎಲ್ಲ ಕಿತ್ಕೊಂಡಿದ್ದಾರೆ.
ಹ್ಮ್
ನಂದೆಲ್ಲ ಮೊಬೈಲೆಲ್ಲ ಕಿತ್ಕೊಂಡಿದ್ರು. ನಮ್ಮ ಅಧ್ಯಕ್ಷರು ಬಂದಮೇಲೆ ಮೊಬೈಲ್ ಕೊಟ್ಟರು. ಹೊಡೆದು ಎಲ್ಲ ಏಕಾಏಕಿ ಐದು ಜನ ತಿರ್ಗ ಚಾಕುಗಳು, ಬಟನ್ ಚಾಕು ಚಾಕು ನೋಡ್ರಿ ನೋಡ್ರಿ ಕುಯ್ದಿರೋದೆಲ್ಲ.
ಹ್ಮ್ ಹ್ಮ್
ಹ್ಞೂ ಇಲ್ಲಿ ಎಲ್ಲಿ ಬ್ರೀಗೆ ಕುಯ್ದು ಹಾಕಿದ್ದಾರೆ ಚಾಕುಗಳಿಗೆ.
ನಿಮ್ಗೂ ಅವ್ರಿಗೇನೋ ಹಳೆ ದ್ವೇಷ ಐತೆ?
ಏನು ಯಾವ ದ್ವೇಷನೂ ಇಲ್ಲ, ಏನಿಲ್ಲ. ಅವ್ನು ಯಾರು ಅನ್ನೋದು ನನಗೆ ಗೊತ್ತೇ ಇಲ್ಲ.
ಹ್ಮ್ ಹ್ಮ್
ಇವತ್ತೇ ಅವ್ನು ನೋಡಿದ್ದು ನಾನು ಹೊಸ್ದಾಗಿ ಹುಡುಗನ.
ನಟರಾಜನ್ ಅವ್ರು ಯಾರು?
ಆ ನಟರಾಜನನ್ನು ಆಪ್ರೇಟ್ರು ಅವನು ಅಂತ ಹೊಸ ಹೊಸ ಹುಡುಗರ್ನ ಹೊಸ ಹುಡುಗರ್ನ ರೆಡಿ ಮಾಡೋದೇ ಅವನ ಕೆಲಸ. ನಮ್ಮ ಹಳಬ್ರನ್ನ ಯಾರನ್ನೂ ಅವನು ಇದು ಮಾಡೋಕೆ ಹೋಗಲ್ಲ.
ಹ್ಮ್
ಅವನು ಅವನಿಗೆ ದುಡ್ಡು ಯಾರು ಕೊಡ್ತಾರೋ ಅವ್ನ ಪತ್ರಿಕೆ ಐನೂರು ಸಾವಿರ ಅನ್ನೋ ಅಂಥವ್ರನ್ನ ಅವ್ನು ಫಸ್ಟ್ ಆಹ್ವಾನಿಸ್ತಾನೆ ಅವನು.
ಹ್ಮ್ ಹ್ಮ್ ಈಗ
ಆ ಹುಡುಗ ಯಾರು ಅನ್ನೋದು ನಾನು ನೋಡೇ ಅಲ್ಲ, ಇವತ್ತೇ ಆ ಹುಡುಗನ ನಾನು ನೋಡಿದ್ದು ನಾನು.
ಕಚೇರಿ ಒಳಗಿನ ಏಕೈಕಿ ಹಲ್ಲೆ ಮಾಡಿಬಿಟ್ರಾ?
ಅಲ್ಲಿ ಅಲ್ಲೇ ಡೈರೆಕ್ಟಾಗಿ.
ಹಾಂ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇಲ್ಲ, ಇವಾಗ ಕೊಡ್ತೀವಿ ಇವಾಗ.
ನಿಮ್ಮ ಹೆಸರೇನು?
ಜಯಣ್ಣ ಅಂತ, ಎಸ್ ಜಯಣ್ಣ, ಡಿ ಡಿ ಡೈರೆಕ್ಟರ್ ನಾನು.
ನೀವೇನಾಗಿದ್ದೀರಾ?
ವಿಚಾರಕ್ಕಾಯ್ತು. ಯಾರ್ಯಾರು ಹೊಡೆದಾಡ್ಕೊಂಡಿರೋದು ಮೇಡಮ್?
ಗೊತ್ತಿಲ್ಲ ಸರ್ ನನಗೆ. ನಾವು ಒಳಗಡೆ ಸೈನ್ ಹಾಕ್ತಿದ್ದೆ.
ಹ್ಞೂ.
ಸೊ ಒಂದು ಟೂ ತರ್ಟಿ ಸೌಂಡ್ ಆಯಿತು. ಸೊ ಹೊರಗಡೆ ಹೋಗಿ ನೋಡಿದಾಗ ಅಲ್ಲಿ ಗಾಜು ಒಡೆದೋಗಿತ್ತು. ಸೊ ಅದಾದಮೇಲಿಂದ ಪಬ್ಲಿಕ್ನೆಲ್ಲ ಮ್ಯಾನೇಜ್ ಮಾಡಬೇಕಾಯ್ತು, because registrations ನಡೀತಾ ಇದೆಯಲ್ಲ, ಸ್ಲಾಟ್ಸ್ ಇರುತ್ತೆ. So we can't suddenly stop ಮಾಡೋಕ್ಕಾಗೋದಿಲ್ಲ ನಾವು, ಯಾಕೆಂದರೆ ರಿಜಿಸ್ಟ್ರೇಷನ್ ಕಂಟಿನ್ಯೂ ಮಾಡಬೇಕಾಗತ್ತೆ. ಸೊ ಸ್ಲಾಟ್ಸ್ನೆಲ್ಲ ಮುಗಿಸಿದ ನಂತರ ಪಬ್ಲಿಕ್ನೆಲ್ಲ ಯಾರ್ಯಾರು ಬೇಡದೇ ಇದ್ದವರು ಹೊರಗಡೆ ಕಳಿಸ್ಬೇಕಾಯ್ತಲ್ಲ. ಅದಾದಮೇಲೆ ನಾನು ಡಿ ಆರ್ಗೂ ಇನ್ಫಾರ್ಮ್ ಮಾಡಿದ್ದೀನಿ, ನಮ್ಮ ಜಿಲ್ಲಾ ನೋಂದಣಾಧಿಕಾರಿಗಳಿಗೆ. ಅವ್ರಿಗೆ ವಿಷಯ ತಲುಪಿಸಿ ನಮ್ಮ ಲೋಕಲ್ ಇದು ಪೊಲೀಸ್ ಠಾಣೆಗೂ ಕೊಟ್ಟಿದ್ದೀವಿ. ವಿಷಯ ತಲುಪಿಸಾಗಿದೆ, ವಿಚಾರಣೆ ಮಾಡ್ತಾರೆ ಸರ್ ಯಾರು.
ಏನು ವಿಚಾರ ಗಲಾಟೆ ಆಗಿದ್ರು ಮೇಡಮ್ ಅವರು?
ನನಗೆ ಗೊತ್ತಿಲ್ಲ, ಒಳಗಡೆ ನಾನು ಸೈನ್ ಮಾಡ್ತಾಯಿದ್ದೆ. ಬಟ್ ಅದಾದಮೇಲೆ ಯಾವುದು ಪಬ್ಲಿಕ್ ಒಳಗಡೆ ಬಂದಿಲ್ಲ.
ಹ್ಞೂ.
ನಾವು ಒಂದು ಸತಿ ಹೊರಗಡೆ ಹೋಗಿ ಮಾತಾಡೋದ್ಮೇಲೆ ಯಾರೂ ಬಂದಿಲ್ಲ ಸರ್.
ಸಿಬ್ಬಂದಿ ಯಾರ ಮೇಲಾದರೂ ಹಲ್ಲೆ ಮಾಡಿದ್ದಾರಾ ಹೇಗೆ ಮೇಡಮ್?
ಇಲ್ಲ ಇಲ್ಲ, ಯಾರಿಗೂ ಏನೂ ತೊಂದರೆ ಆಗಿಲ್ಲ.
ಹಾಂ.
ಎಲ್ಲರೂ ಆರಾಮಾಗಿ ಕೆಲಸ ಮಾಡಿದ್ದಾರೆ. ಎಲ್ಲ ಡಿಸ್ ಬೇರೆ ಪಬ್ಲಿಕ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲೀ ಕಂಪ್ಲೀಟ್ ಆಗಿದೆ.
ಅಂದರೆ ಈಗ ಅವರು ನಮ್ಮ ದಾಖಲೆಗಳನ್ನ ಮಾಡಿಕೊಟ್ಟಿಲ್ಲ ಅಂತ ಅವರೇ ದಳ್ಳಾಳಿಗಳೇ ಹೊಡೆದಾಡ್ಕೊಂಡಿದ್ದಾರೆ ಅಂತ ಮಾಹಿತಿ.
ಅದು ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಸರ್? ನಾವು ರಿಜಿಸ್ಟ್ರೇಷನ್ ಎಲ್ಲ ಕಂಪ್ಲೀಟ್ ಆಗಿದೆ, ಯಾರೂ ಪಬ್ಲಿಕ್ ಕಂಪ್ಲೇಂಟ್ ಇಲ್ಲ. ಈಗ ಎಲ್ಲ ಶಾಂತವಾಗಿ ಹೋಗಿದ್ದಾರೆ, ಈಗ ಆಫೀಸು ಶಾಂತವಾಗಿದೆ.
ಹ್ಞೂ. ಸರ್ಕಾರಿ ಪ್ರಾಪರ್ಟಿನ ಹಾಳು ಮಾಡಿದ್ದಾರೆ, ಈಗೇನು ದೂರು ಕೊಡ್ತೀರಾ?
ಅದೊಂದು ಗಾಜು, ಅದಕ್ಕೆ ದೂರು ಕೊಡ್ತಾ ಇದ್ದೀವಿ ಸರ್ ನಾವು. ನಮ್ಮ ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ವಿಷಯ ಹೇಳಿದ್ದೀವಿ, ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟು ಇವಾಗ ಅಲ್ಲಿ ವಿಚಾರಣೆ ಮಾಡಿ ಅಂತ ಪೊಲೀಸ್ ಠಾಣೆಗೆ ದೂರು ಕೊಡ್ತೀವಿ ಈಗ. ಸರ್, ನಾನು ಅನುಪಮ.
ನಿಮ್ಮ ಹೆಸರು ಮೇಡಮ್?